ಮಂದ್ರೂಪನ ಮದಗೊಂಡ ಮಹಾರಾಜರನ್ನ ಮತ್ತು ಗುರುಲಿಂಗ ಮಾಸ್ತರ್ನ, ನಾಗೂರು ಲಕ್ಷ್ಮಣ ಮಾಸ್ತರ್ನ ನೆನೆಸು ಕಾಲಕ್ಕ ನಾಗೂರು ಲಕ್ಷ್ಮಣನಾಥ್ ಏಕೊಚ್ಚಿಂದೆ ಹತ್ತಿ.
ಹೌದ್. ದೊಡ್ಡ ಕಲಾವಿದರದಾರ ಅವರು.
ದೊಡ್ಡ ಕಲಾವಿದರು ಅದಾರ. ನಾ ಅಂತೀನಿ, ನಾಗೂರ್ ಲಕ್ಷ್ಮಣ ಮಾಸ್ತರ್ ಏನಾರ ನಾ ಒಂದೇ ಒಂದು ಅಪಶಬ್ದ ಟೀಕಾ ಮಾಡಿದ್ಯಪ್ಪ ಅಂತಂದ್ರ, ಮಾಸ್ತರ ನೀ ತಪ್ಪು ಮಾತಾಡಿಯಲ್ಲ ಅಂತ ಹೇಳ ಈ ಸಭದಾಗ ಕ್ಷಮಾ ಕೇಳ್ತೇನೆ ನಾ.
ಹೌದ್.
ನಾಗೂರ್ ಲಕ್ಷ್ಮಣಗ ಇವತ್ತೇ ಅಲ್ಲ, ಯಾವತ್ತೇ ಆದ್ರೂ ಕವಿರತ್ನ ಕಾಳಿದಾಸ ತನ್ನುವಂತ ಬಿರುದಾಂಕಿತ ಜಗತ್ತ ಆ ಮಹಾನುಭಾವಗ ಆ ಕವಿಗೆ ಕೊಟ್ಟೈತಿ.
ಹೌದ್ ಹೌದ್.
ನಾನು ಕೊಡ್ತೀನಿ. ಮಾತಾಡ್ಕೋತ ಬಂದು ನಾಗೂರ್ ಲಕ್ಷ್ಮಣ ಅಂದಿರ್ಬೋದು, ಲಕ್ಷ್ಮಣ ಮಾಸ್ತರ್ ಅಂದಿರ್ಬೋದು.
ಹೌದಪ್ಪ, ಹೌದಾ.
ಹೌದಿಲ್ಲ?
ಹೌದ್.
ಮತ್ತ ನೀವು ಏಕೊಚ್ಚಿನಿ ಅಂತಿಲ್ಲ. ಮಾಳಿಂಗರಾಯ ಒಮ್ಮೆ ಮಾಳಿಂಗರಾಯ ಅಂತೀರಿ, ಒಮ್ಮೆ ಹಾಡ್ನ್ಯಾಗ ಮಾಳಪ್ಪ ಅಂತೀರಿ, ಒಮ್ಮೆ ಬೀರಪ್ಪ ಅಂತೀರಿ. ಮತ್ತ ಬೀರಪ್ಪ ಅಂತೀಯಲ್ಲ, ಅವಂಗ ಏಕೊಚ್ಚಿನಿ ಅನ್ನೋದು ಹಿಂಗ್ ತೆಗೆದು ನಂಗೆ ನ್ಯಾಯ. ಪುಣ್ಯಾತ್ಮರೇ, ಒಡ್ಡೋಲಗ ಶಿವಸ್ಥಾನ ಶಿವ.
ಹೌದ್.
ಈಗಾಗಲೇ ಅಮೋಘ ಸಿದ್ಧ, ಬೀರದೇವರ, ಮಾಳಿಂಗರಾಯ, ರೇವಣ ಸಿದ್ಧ ಶರಣರು, ಸಂತರು, ಮಹಾತ್ಮರು, ಮಹಾನುಭಾವರು ಮಾಡಿರ್ತಕ್ಕಂಥ ಕೀರ್ತಿ ಪವಾಡವನ್ನ
ಹಾಡುದು ಮತ್ತು ಮಾತಾಡುದು ಸಾಗಿ ಬಂದದ.
ಪದ್ಯ ರೂಪದಿಂದ ಮತ್ತು ಮಾತಿನ ರೂಪದಿಂದ.
ಹೌದ್.
ಮಾಳಿಂಗರಾಯನ ಮಾರ್ಗವನ್ನ ಹಾಡುವಂತ ಕಲಾವಂತರು ಅವರು ಯಥಾಮತಿಗೆ ನೆಲಕದಷ್ಟು ಅವ್ರ ಗುರು ಅವರಿಗೆ ಬುದ್ಧಿ ಕೊಟ್ಟಾಟು ಅವರು ಮಾತಾಡಿ ಮತ್ತು ಹಾಡಿ ಹೋಗಿದ್ದಾರೆ.
ಹೌದ್.
ಹೋದ ಪಾಳ್ಯದೊಳಗ ನಾವೊಂದು ಮಾತು ಹೇಳಿದ್ದ.
ಏನ್ರಿ ಅದು ಮಾತಾ?
ಮನುಷ್ಯಾಗಿ ಹುಟ್ಟಿ ಒಂದು ಬಳಕ ನಮ್ಮಲ್ಲಿ ಜರ ಆಚಾರಗಳಿರ್ಬೇಕು. ಬರೇ ಆಕಾರದಾಗ ಮನುಷ್ಯ ಆದ್ರೂ ಉಪಯೋಗ ಇಲ್ಲಪ್ಪ.
ಹಾ ಹಾ.
ಎಲ್ಲರೂ ನಾವು ನೀವು ಮನುಷ್ಯರೇ.
ಹೌದಪ್ಪ, ಹೌದಾ.
ವಿಜಾಪುರದ ಸಿದ್ದೇಶ್ವರ ಅಪ್ಪಾಜಿಯವರು ಮನುಷ್ಯರೇ.
ಹೌದ್.
ನಮ್ಮನ್ ತಾಯಿ ತಂದಿ ಹೆಂಗ ಹಡದಾರ, ವಿಜಾಪುರ ಸಿದ್ದೇಶ್ವರ ಅಪ್ಪಾಜಿನೂ ಹಂಗ ಹಡದಾರೆ ತಾಯಿ ತಂದಿಗಳು.
ಹೌದ್.
ಈಗಾಗಲೇ ವಿಷಯ ಎಲ್ಲಿಗೆ ಬಂದದ ಅನ್ನುವಂತ ಕೂಡುವಂತ ಜನತಾ ಕುಣದ.
ಹೌದ್.
ಹೋದ ಪಾಳ್ಯದೊಳಗ
ಏನ್ ಅಂದಿದ್ದೀರಿಪ್ಪ?
ನಾ ಮಾತಾಡಿ ನಮ್ಮ ಅಫಜಲ್ಪುರ್ ಕಲಾವಂತರಿಗೆ ಪಾಳೆ ಕೊಟ್ಟಿದ್ದೇವೆ.
ಹಾ ಹಾ.
ಮಾತಾಡ್ಕೋತ ಮಾತಾಡ್ಕೋತ ಸ್ತೋತ್ರ ಮಾಡುವಂತ ಯಾಳ್ಯದೊಳಗ
ಏನಾಗಿತ್ತು?
ಮಂದ್ರೂಪನ ಮದಗೊಂಡ ಮಹಾರಾಜರನ್ನ ಮತ್ತು ಗುರುಲಿಂಗ ಮಾಸ್ತರ್ನ, ನಾಗೂರು ಲಕ್ಷ್ಮಣ ಮಾಸ್ತರ್ನ ನೆನೆಸು ಕಾಲಕ್ಕ ನಾಗೂರು ಲಕ್ಷ್ಮಣನಾಥ್ ಏಕೊಚ್ಚಿಂದೆ ಹತ್ತಿ.
ಹೌದ್. ದೊಡ್ಡ ಕಲಾವಿದರದಾರ ಅವರು.
ದೊಡ್ಡ ಕಲಾವಿದರು ಅದಾರ. ನಾ ಅಂತೀನಿ, ನಾಗೂರ್ ಲಕ್ಷ್ಮಣ ಮಾಸ್ತರ್ ಏನಾರ ನಾ ಒಂದೇ ಒಂದು ಅಪಶಬ್ದ ಟೀಕಾ ಮಾಡಿದ್ಯಪ್ಪ ಅಂತಂದ್ರ, ಮಾಸ್ತರ ನೀ ತಪ್ಪು ಮಾತಾಡಿಯಲ್ಲ ಅಂತ ಹೇಳ ಈ ಸಭದಾಗ ಕ್ಷಮಾ ಕೇಳ್ತೇನೆ ನಾ.
ಹೌದ್.
ನಾಗೂರ್ ಲಕ್ಷ್ಮಣಗ ಇವತ್ತೇ ಅಲ್ಲ, ಯಾವತ್ತೇ ಆದ್ರೂ ಕವಿರತ್ನ ಕಾಳಿದಾಸ ತನ್ನುವಂತ ಬಿರುದಾಂಕಿತ ಜಗತ್ತ ಆ ಮಹಾನುಭಾವಗ ಆ ಕವಿಗೆ ಕೊಟ್ಟೈತಿ.
ಹೌದ್ ಹೌದ್.
ನಾನು ಕೊಡ್ತೀನಿ. ಮಾತಾಡ್ಕೋತ ಬಂದು ನಾಗೂರ್ ಲಕ್ಷ್ಮಣ ಅಂದಿರ್ಬೋದು, ಲಕ್ಷ್ಮಣ ಮಾಸ್ತರ್ ಅಂದಿರ್ಬೋದು.
ಹೌದಪ್ಪ, ಹೌದಾ.
ಹೌದಿಲ್ಲ?
ಹೌದ್.
ಮತ್ತ ನೀವು ಏಕೊಚ್ಚಿನಿ ಅಂತಿಲ್ಲ. ಮಾಳಿಂಗರಾಯ ಒಮ್ಮೆ ಮಾಳಿಂಗರಾಯ ಅಂತೀರಿ, ಒಮ್ಮೆ ಹಾಡ್ನ್ಯಾಗ ಮಾಳಪ್ಪ ಅಂತೀರಿ, ಒಮ್ಮೆ ಬೀರಪ್ಪ ಅಂತೀರಿ. ಮತ್ತ ಬೀರಪ್ಪ ಅಂತೀಯಲ್ಲ, ಅವಂಗ ಏಕೊಚ್ಚಿನಿ ಅನ್ನೋದು ಹಿಂಗ್ ತೆಗೆದು ನಂಗೆ ನ್ಯಾಯ.
ಏ, ಇದು ದೊಡ್ಡ, ಬಹಳ ದೊಡ್ಡ ಕಲಾವಿದ ಆಯ್ತಿದು.
ಅಲ್ಲ, ಹಿಡೀರಿ.
ಹೌದು.
ಬರುವಂದ್ರಾಗೂ ತಪ್ಪು ಹಿಡ್ಕೋತ ಹೋದಿವಪ್ಪ ಅಂತಂದ್ರ, ಸ್ತೋತ್ರ ಮಾಡುವಂತ ಯಾವ್ದ್ರೊಳಗ ನೀವು ಸ್ತೋತ್ರ ಪದ ಹಾಡಿದ್ರಿ.
ಹಾ ಹಾ. ಏನತ್ತ?
ಶಿವರಾಯ್ ಮಾಸ್ತರ್ನ ಪದ ಹಾಡಿದ್ರಿ.
ಹೌದಾ?
ಗುರು ರೇವಣ ಸಿದ್ಧನ ಸ್ತೋತ್ರ ಮಾಡಿರಿ, ಕೇಳಿರಿ ನೀವೆಲ್ಲ ಜನತಾ.
ಹಾ ಹಾ.
ರೇವಣ ಸಿದ್ಧಗ ರುದ್ರಾಕ್ಷಿ ರುಂಡ ಮಾಲೆ ಅದತ್ತ ಪದ ಹಾಡಿರಿ.
ಹಾ ಹಾ.
ಮತ್ತ ರುಂಡ ಮಾಲೆ ರೇವಣ ಸಿದ್ಧಗ ಎಲ್ಲಿದಪ್ಪ? ರುದ್ರಾಕ್ಷಿ ಐತಿ.
ಹೌದು.
ರುದ್ರಾಕ್ಷಿ ಸರ ಗುರು ರೇವಣ ಸಿದ್ಧಗ ಯಾವ ಮಠ ಮನೆ ಹೋದ್ರು ಐತೆ.
ಹಾ ಹಾ.
ಇಂಗಳೇಶ್ವರ ರೇವಣ ಸಿದ್ಧಗೂ ರುದ್ರಾಕ್ಷಿ ಸರ ಅದ.
ಹೌದು.
ಹೊರ್ತಿ ನಿಂಬಾಗುಡಿದ ರೇವಣ ಸಿದ್ಧಗೂ ರುದ್ರಾಕ್ಷಿ ಮಾಲೆ ಅದ.
ಹೌದಾ?
ಸರವೂರು ರೇವಣ ಸಿದ್ಧಗ ರುದ್ರಾಕ್ಷಿ ಮಾಲೆ ಅದ.
ಹಾ ಹಾ.
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ರೇವಣ ಸಿದ್ಧಗ ರುದ್ರಾಕ್ಷಿ ಮಾಲೆ ಅದ.
ಹೌದು.
ಆದ್ರೆ ನೀವೇನ್ ಹಾಡಿರಿ? ರುದ್ರಾಕ್ಷಿ ರುಂಡ ಮಾಲೆ ಅಂತ ಹಾಡಿರಿ.
ಹಾ ಹಾ.
ರುಂಡ ಮಾಲೆ ಯಾವ ಊರು ರೇವಣ ಸಿದ್ಧಗದ?
ಹಿಂಗ ಅಕ್ಕ ನೋಡಿ ಯಾವಾರ.
ಇಲ್ಲ, ನೀವು ಕಲಿಸಿಕೊಟ್ಟಿದ್ದನ್ನ ನಾನು ತಪ್ಪು ಹುಡುಕಬೇಕಪ್ಪ ಅಂತಂದ್ರ ಬರುವಂದ್ರಾಗು ತಪ್ಪು ಹುಡ್ಕೋತ ಹೋದೆ ಅಂದ್ರೆ ಹಾಡಿಕೆ ಆಗಲ್ಲ.
ಅದು ಸದ್ಯ ಅನ್ಸಂಗಿಲ್ಲ ಅದು.
ಸಜ್ಜ ಅನ್ಸೋದಿಲ್ಲ. ಅತಿ ಶಾಣೆ ಅನ್ಸ್ಕೋಬೇಕ, ಶಾಣೆ ಅನ್ಸ್ಕೋಬೇಕಂತ ಹಿಂಗ್ ಮಾತಾಡ್ದಂಗ ಆತದ.
ಏನೋ ಮಾತಾಡೋದಕ್ಕೆ ಒಂದು ಹೆಚ್ಚು ಕಮ್ಮಿ ಆಗ್ತದೆ.
ಮಾತಾಡಿದಾಗ ನಾ ಹೋದ ಪಾಯದೊಳಗ ಸ್ತೋತ್ರ ಮಾಡುವ ನೀ ನನ್ನ ಮಾತಿನಲ್ಲಿ, ಹಾಡುವಂತ ಹಾಡಿನಲ್ಲಿ, ಬಾರಿಸಾಡುವಂತ ವಾದ್ಯದಲ್ಲಿ ಸಾವಿರ ಸಾವಿರ ತಪ್ಪಾಗ್ತಾವು.
ಹೌದ್. ಅವು ಸಹಜ ಅಲ್ರಿಪ್ಪ, ಎಲ್ಲೂ ನಾಡಿಗೆ.
ಸಹಜ ಅದ. ಎಲುವಿಲ್ಲದ ನಾಲಿಗೆ ಯಾವಾದ್ರೂ ಎಡುವುದೇ.
ಹೌದ್.
ನಡೆಯುವ ಮನುಷ್ಯ ಎಡುವುದು ಸಹಜ ಅದ, ಕುತ್ತಾರು ಎಡುವಾಕ್ ಬರಂಗಿಲ್ಲ.
ಹೌದಪ್ಪ, ಹೌದಾ.
ಅದಕ್ಕಾಗಿ ತಪ್ಪನ್ನು ಮನ್ನಿಸ್ಲಿ ಅಂತ ನಾ ಕೇಳೀನಿ.
ಹೌದ್.
ನಮ್ಮ ನಾಗು ಲಕ್ಷ್ಮಣ ನಮಸ್ಕಾರ, ನಾ ಏನು ಟೀಕಾ ಮಾಡಿನೇನು?
ನಮ್ಮ ತಾಲೂಕು ಅವರು, ನಾವ್ರ ಹಂಗ್ಯಾಕ?
ನಮಕ್ಕಿಂತಲೂ ನಮ್ಮ ತಾಲೂಕಿನವರು ಅದಾರ, ನಮ್ಮ ನೆರಹಳ್ಳಿ ಅವರು ಅದಾರ.
ಹೌದ್, ನಿಮ್ಕಿಂತ
4 ಕಿಲೋಮೀಟರ್ ಅವ್ರಿಗೆ ನಾಗು ಲಕ್ಷ್ಮಣ ಮಾಸ್ತರ್ ಊರಿಗೆ ನಮ್ಮ ಊರಿಗೆ.
ಇವ್ರಕ್ಕಿಂತ ದೊಡ್ಡ ಮ್ಯಾನ್ ನಮ್ಗ ಅವ್ರ ಮ್ಯಾಗ.
ಅಂತ ಕವಿರತ್ನ ಕಾಳಿದಾಸ ನಮ್ಮ ಹಾಲ್ ಮತ್ತಾಗ ಯಾವನೂ ಹುಟ್ಟಲ್ಲ.
ಹೌದ್.
ಸುಮ್ಮ ಬೆಳೆದಾರಪ್ಪ ಅಂತಂದ್ರ ಒಂದ್ ರೀತಿ ಬೆಳೆದಿರ್ತಾರ. ಕೆಲವೊಬ್ರಿಗೆ ಏನ್ ಅಹಂ ಸೇರಿರ್ತದ ಬಸವರಾಜ.
ಏನ್ರಿ ಅದು ಮಾತಾ?
ನಾ ಬಾಳ ಹಾಡಿನ ಅಂದ ಬಳಕ ನಾ ಬಾಳ ಶಾಣೆ ಅದಿನ ಅನ್ನೋ ಅಹಂ ಕೆಲವೊಬ್ರಿಗೆ ಇರ್ತದ.
ಹೌದ್.
ಒಂದೊಂದು ರೋಗ ಒಬ್ಬೊಬ್ಬರನ್ನ ಆಳ್ತಿರ್ತದ.
ಹಾ ಹಾ.
ಕೆಲವೊಬ್ಬರಿಗೆ ಬಾಳ ಶಾಣೆ ಅದಿನ ಅನ್ನುವಂತ ರೋಗ ಕೆಲವೊಬ್ಬರಿಗೆ.
ಹೌದ್.
ಕೆಲವೊಬ್ಬರಿಗೆ ನಾ ಬಾಳ ಶ್ರೀಮಂತ ಅದೀನಿ ಅನ್ನುವಂತ ರೋಗ ಕೆಲವೊಬ್ಬರಿಗೆ.
ಹೌದು ಹೌದು.
ನಾ ದೊಡ್ಡ ಕಲಾವಿದ ಅದೀನಿ, ಕರ್ನಾಟಕ ಮಹಾರಾಷ್ಟ್ರದಾಗ ಹೆಸರುವಾಸಿ ಅದೀನಿ ಅನ್ನುವಂತ ಕಲಾವಂತ ಕೆಲವೊಬ್ಬರಿಗೆ.
ಹೌದ್.
ನಾ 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 ಅನ್ನುವಂತ ಶಾಣ್ಯಾತನದ ಸೊಕ್ಕ ನನ್ನಲ್ಲಿ ಬತ್ತಂದ್ರೆ ಟೇಜ್ ಮುರಿದ್ರಾಗೆ ನಮ್ಮಲ್ಲಿರುವಂತ ದುರಂಕಾರವನ್ನ ಅಮೋಘ ಸಿದ್ಧ ಮಾಳಿಂಗರಾಯ ಸೊಕ್ಕ ಮುರಿಯಾಕ ಸಜ್ಜಲಾರ.
ಹೌದ್, ಬರಬ್ರಿ ಅದು ಮಾತಾ.
ನಾವೇನೂ ಅಲ್ಲ.
ಹಾ ಹಾ.
ಇಂಗಳೇಶ್ವರ ಶ್ರೀಶೈಲ ಅಂತ ಕರ್ನಾಟಕದ ಕಂಠ ಅಂತಾರ ಅವರಿಗೆ.
ಹೌದಪ್ಪ, ಹೌದಾ.
ಆ ಇಂಗಳೇಶ್ವರ ಶ್ರೀಶೈಲ ಕರ್ನಾಟಕದ ಕಂಠ ಅಂದ್ರು ಕೂಡ ಇಂಗಳೇಶ್ವರ ಶ್ರೀಶೈಲ ಮಾಸ್ತರ್ ಏನಂತಾನ ಮಂದಿ ಮುಂದ?
ಹಾ ಹಾ. ಏನಂತಾನ್ರಿಪ್ಪ?
ನಾ ಬಾಳ ಸಣ್ಣವದಿನಪ್ಪ, ನಾ ಕಲಿಯೋ ದಿನ ಬಾಳ ಇತ್ತು, ಏನ್ ಮಾಡುದ, ಗುರುನಾಥ ಗುರು ರೇವಣ ಸಿದ್ಧ ನನ್ನ ಸ್ವರ ಕಳದ ಅಂತ ಬಾಗಿ ಮಾತಾಡ್ತಾನ.
ಹೌದ್ ಹೌದ್.
ಅಂತಿಂತ ಕಲಾವಂತರಿ ಭೂಮಿ ಮ್ಯಾಗ ಅದಾರಂದ್ರ ಮೊನ್ನೆ ಹುಟ್ಟಿ ನಿನ್ನೆ ಕಣ್ಣು ತೆಗೆದಕ್ಕೆಂದ ದೊಡ್ಡ ಶಾಣೆನಗತೆ ನಮ್ಮಂತವ್ರು ಮಾತಾಡಿದ್ರೆ ನೀಗುದ್ರ ಏನದ? ಕಲಾ ಅನ್ನೋದು ಸಮುದ್ರದಾಗ ಒಂದು ಗುಬ್ಬಿ ನೀರು ಕುಡ್ದಂಗ.
ಏನು? ಹೌದ್.
ಒಂದ್ 2 ವರ್ಷ ನಾವು ಹಾಡೇವೇನೋ, ನಮ್ಮಂತವು ಹಾಡ್ಯಾವೇನೋ ಬಿಟ್ಟಾವೇನೋ, ಸುಮ್ ಸುಮ್ಮನೆ ಮಾತಾಡುವನೇನೇಂದ್ರ
ಇರ್ಲಿ.
ಇಲ್ಲ, ನಾವು ಏನೂ ಅಲ್ಲಂತ ಸಾಯುತನ ಕಲಿತರು.
ಹೌದು.
ಈ ಸಾಯುತನ ಕಲಿತರು ಅಮೋಘ ಸಿದ್ಧ ಮಾಳಿಂಗರಾಯನ ನಿಜವಾಗಿರುವಂತ ಕುಳಿ ನಮಗೇನು ಗೊತ್ತೇ ಇಲ್ಲ.
ಹೌದು ಗೊತ್ತ.
ಹಿಂದಕಿನ ಹಿರಿಯರು ಪಟಗಾಲ ಹಿರಿಯರು ಹಾಡ್ತಿದ್ರು, ಕಟ್ಟಿಗೆ ಡೋಳ ಹೊತ್ಕೊಂಡು ಕೊಬ್ಬರಿ ಪಟ್ಟಿಗೆ ಹಾಡ್ತಿದ್ರು ಹಳ್ಳಿ ಹಳ್ಳಿ ಮ್ಯಾಗ.
ಏನತ್ತ? ಹೌದು ಹೌದು.
ನಾವು 20,000 ತಗೊಂಡ್ ಏನ್ ಹಾಳಾಕ್ ಬಂದೇವಲ್ಲ, ನಮಗಟ್ಟು ಸೊಕ್ರಿ.
ಹೌದು ಹೌದು.
ಅಮೋಘ ಸಿದ್ಧ ನಮಗ ಪಕ್ಕ ಗೊತ್ತಿಲ್ಲ, ಮಾಳಿಂಗರಾಯನ ನಮ್ ಪಕ್ಕ ಅರ್ತಿ ಆಗಿಲ್ಲ,
ಏನು ಮೂರು ಹಾದಿ ಮನ ಗೊತ್ತಿಲ್ಲ ನಮಗ.
ಗೊತ್ತಿಲ್ಲ.
ಹೌದು.
ಸುಮ್ಮ ಹಾಡ ಬರೆಯೋರು ಸಾಕಷ್ಟು ಮಂದಿ ನಾಡ್ಮ್ಯಾಗ ಅದಾರ.
ಹೌದು.
ಅದಕ್ಕೊಂದ್ ಯಾವಾಗ ಚಾಲ್ ಹಾಕ್ಯಾರ ಕೊಟ್ಟಿರ್ತಾರ.
ಹಾ ಹಾ.
ಸಬದಾಗ ನಿಂತು ಕುಣಿದ್ಯಾಡಿ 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 ಹಾಡಿ ರೊಕ್ಕ ಆಯೇರಿ ಮಾಡಿಸ್ಕೊಂಡು ಯೂಟ್ಯೂಬ್ನವ್ರು ಇಟ್ಟಿರ್ತಾರ.
ಹೌದು.
ಅವ್ರು ಏನತ್ ಬಿಡ್ತಾರೆ ನಾವು ಮಾತಾಡಿದ್ದು ಸಂಕಣ ಮಾಸ್ತರ್ನ ಬೆಂಕಿ ಸಂಭಾಷಣೆ ಅಂತ ಬಿಡ್ತಾರ.
ಏನತ್ತ?
ನಾವು ಬೆಂಕಿ ಗತಿ ಹಾಕುತ್ತಿ. ಏನು ಮಣ್ಣು ಕೂನ ನಮಗ?
ಏನು?
ಏನು ಮಣ್ಣು ಕೂನಿಲ್ಲ. ಸುಮ್ಮ ಗಾಳಿ ಹೆಂಗ ಮಾರಾಕತ್ತದ ಮಾರಾಕತ್ತದ ಜಗದಾಗ ಸುಮ್ಮ ನಡೆದೈತಿ.
ಸುಮ್ಮನೆ ನಡೆದಪ್ಪ ಹಂಗೆ. ಹೌದಾ?
ಜಗತ್ತಿನ ಜನ ನೋಡು ಜನ ಒಮ್ಮೆ ಶಾಣೆ ಆದ್ರಪ್ಪ ಅಂತಂದ್ರ ನಮ್ಮದು ಬಂದೆ ನಿಮ್ಮದು ಬಂದಿ. ಹ್ಞೂ ಅನ್ನಕತ್ತಾರಂದ್ರ ನಡ್ದದ.
ಹಾ ಹಾ.
ಅದೇನೋ ಅಂತಾರ ನೋಡು, ಹ್ಞೂ ಅಂದ್ರ ಪುರಾಣ, ಹಾ ಅಂದ್ರ ಪುರಾಣ ಬಂದಾಕ.
ಹೌದು ಹೌದು.
ಏ ಹಂಗೆ ಹಾಕದು ಪುರಾಣ ಅಂದ್ರ ಬಂದಾಕ ನಮ್ದು.
ಹೌದು ಹೌದು, ಕರೆ ಅದ ಮಾತ.
ನಮ್ಮನ್ನ ಬೆಳೆಸಿ ಆ ಯೂಟ್ಯೂಬ್ನವ್ರು ಬೆಳೆಸಿಟ್ಟಾರ.
ಹೌದು.
ಅವ್ರಿಗೆ ಯೂಟ್ಯೂಬ್ ನೋಡ್ದಂಗ ನೋಡ್ದಂಗ ಅವ್ರಿಗೆ ರೊಕ್ಕ ಬರ್ತಾವು, ನಮಗೊಂದ್ 4 ಭಂಡಾರ ಬರ್ತಾವು.
ಹಾ ಹಾ.
ಆ ಭಂಡಾರ ಕಿಚ್ಚಿಗೆ ನಾವು ಮಾತಾಡೋದು, ಆ ರೊಕ್ಕ ಬರೋ ಕಿಚ್ಚಿಗೆ ಅವ್ರ ಬೆಂಕಿ ಸಂಭಾಷಣೆ ಯೂಟ್ಯೂಬ್ದವ್ರು ಬಿಡುದು.
ಲಾಸ್ಟ್ ರೂಟ್ ಅಂ ಅಹ ಆಗಿಬಿಟ್ಟದ ಇದು.
ಹೆಂಗಪ್ಪ ನನಗೊಂದು ಗೊತ್ತಾಗೋದ, ಒಂದು ಚೀಲ ಕಡ್ಲ್ಯಾಗ 2 ಸೊಲಿಗೆ ಹಳ್ಳು ಕುಡ್ಸಿದ್ರ ಕಡಲಿ ಕಿಮ್ಮತ್ತಿಗೆ ಬಾಜಾರ್ ಕೊಯ್ದು ಹಳ್ಳು ಮಾರ್ತದ.
ಹಾ. ಹೌದಪ್ಪ ಹೌದಾ.
ಕಡಲೇನ ಹಳ್ಳು ಕುಲ್ಲ ಮಾಡಿ ತೆಗೆದೇವಂದ್ರೆ ಪುಕ್ಷಟ್ಟೆ ತಗೊಳ್ಳೋದಿಲ್ಲ ಹಳ್ಳು ಯಾರು.
ಹಂಗಾಗಬಾರ್ದತ್ತೆ ಯಾವಾರ.
ಜಗತ್ತಿನೊಳಗಿನ ಜ್ಞಾನ ನಾವೇನ್ ಅದೇವಲ್ಲ, ನಾವು ಬಹಳ ಸಣ್ಣವರಾಗಿ ಹೋಗ್ಬೇಕಾಗ್ಯದ.
ಹೌದು.
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ ಅವ್ರು ಮಾಡಿರುವಂತ ಕೀರ್ತಿ ನಮಗೆ ಪರಿಪೂರ್ಣ ಏನೋ ಗೊತ್ತಿಲ್ಲ.
ಹೌದು ಹೌದು. ಹೌದು.
ನಮಗ್ ಭಗವಂತ ಅಷ್ಟು ಬುದ್ಧಿ ಕೊಟ್ಟಾನ ಆಟ ಮಾತಾಡೋದು ಪುಣ್ಯಾತ್ಮರೇ. ಇರಲಿ, ಆ ವಿಷಯ ಹೋದ ಪಾದದೊಳಗ ಒಂದು ವಿಷಯ ಇಟ್ಟಿದ್ದಾನ.
ಏನ್ರಿಪ್ಪ ಅದು ವಿಷಯ?
ಏನ್ ವಿಷಯ ಇಟ್ಟಿದ್ದೀವಪ್ಪ ಅಂತಂದ್ರ, ಜಗತ್ತಿನೊಳಗ ಒಳಗಿರುವಂತ ನಮ್ಮೊಳಗಿರುವಂತ ದೇವರು ಶ್ರೇಷ್ಠದಾನೋ, ನಮ್ಮನ್ನು ಬಿಟ್ಟು ಹೊರಗಿರುವಂತ ದೇವರು ಶ್ರೇಷ್ಠದಾನೋ?
ಹಾ ಹಾ. ಹಾ ಹಾ.
ಹೌದು.
ಅಂದ್ ಹೊತ್ನ್ಯಾಗ ನಮ್ಮ ಹಿರಿಯ ಕಲಾವಂತರು, ಅಫಜಲ್ಪುರ್ ಕಲಾವಂತರು
ಯಾವಾಗ ವಿಷಯ ಹಿಡಿದು ಯಾವಾಗ ಬಿಟ್ಟಾರಿಪ್ಪ?
ಹೊರಗಿರುವಂತ ದೇವರು ಶ್ರೇಷ್ಠ, ಒಳಗಿರುವಂತ ದೇವ್ರು ಕಮ್ಮಿ ಅದಾನ ಅನ್ನುವಂತ ಮಾತು ಮಾತಾಡ್ಯಾರ.
ಹಾ.
ಕೇಳಿರಿ ನೀವೆಲ್ಲ ಚಿಗೋ ಗಪ್ಪಾಗ್ರಿವ.
ಹೌದಪ್ಪ, ಹೌದಾ.
ನಾ ಅಂತೀನಿ, ಹೊರಗಿನ ದೇವ್ರ ನಾವು ಸೃಷ್ಟಿ ಮಾಡಿ.
ಹೊರಗಿನ ದೇವರ.
ನಾವು ಈ ಸದ್ದ ಗುಡಿ ಕಟ್ಟಿ, ಗುಂಡಾರ್ ಕಟ್ಟಿ, ರೊಕ್ಕ ರೂಪಾಯಿ ಬಂಗಾರ್ಲೆ ಗುಡಿ ಕಟ್ಟದೇವ್ ಕರೆ.
ಹಾ ಹಾ.
ಆ ದೇವ್ರನ್ನ ಮಾಡಿದವ್ರು ಯಾರು?
ನಾವೇ.
ನಾವು ಮಾಡೇವಿ. ನಮ್ಮನ್ನ ಸೃಷ್ಟಿ ಮಾಡಿರುವಂತ ದೇವ್ರು ಯಾವಾಗ?
ಯಾವಾಗ ಅದು ಬೇಕಲ್ಲ.
ಅದು ಬೇಕಲ್ಲ. ಕಲ್ಲಿನ ದೇವ್ರು ಮಾಡೇವಿ, ಮೂರ್ತಿ ಮಾಡೇವಿ. ಹೆಣ್ಮಕ್ಳು ಈ ಎಳ್ಳಮಾಸಿ ಹಬ್ಬದಾಗ ಒಬ್ಬ ಹೆಣ್ಮಗಳಂತ ಹೆಣ್ಮಗಳು ಕಲ್ಲಿನ ದೇವ್ರು ಮಾಡ್ತಾ.
ಏನ್ ಮಾಡ್ತಾರೋ? ಹೌದ್.
ಎರಿ ಹೊಲ್ದಾಗ ಹೆಣ್ಮಗಳು ಹೊಂಟಿದ್ಲಂದ್ರ ತಲೆ ಮ್ಯಾಗ ಚೆರಗಲ್ ಬುತ್ತಿರ್ತದ.
ಹೌದಪ್ಪ, ಹೌದಾ.
ಹಿಂದೆ ಬರುವಂತ ಮಗನಿಗೆ ಒದ್ದು ಒದ್ದು ತೋರಿಸ್ತಾರೆ, ತಮ್ಮ ಈ ಕಲ್ ತಗೋ, ಈ ಕಲ್ ತಗೋ ಅಂತ ಒದ್ದು ತೋರಿಸ್ತಾರೆ ಎರಿ ಹೊಲ್ದಾಗ.
ಹೌದ.
ಒಂದ್ ನಾಲ್ಕೈದು ಇಟ್ಟಿಟ್ಟು ಕಲ್ ತೊಗೊಂಬರ್ತದ ಹುಡುಗ.
ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದಾ.
ನಡುವ.